ಹಾಯ್ ಫ್ರೆಂಡ್ಸ್, ಇವತ್ತು ಈರುಳ್ಳಿ ಪಕೋಡ ಹೇಗೆ ಮಾಡೋದು ನೋಡೋಣ ಬನ್ನಿ. ಅದಕ್ಕೆ ನಾವು ಫಸ್ಟ್ ತಗೋತಾ ಇರೋದು ಕರಿಬೇವು ಮತ್ತು ಬೆಳ್ಳುಳ್ಳಿ. ಆ ಬೆಳ್ಳುಳ್ಳಿನ ನೀಟಾಗಿ ಸ್ವಲ್ಪ ಜಜ್ಕೊಂಡು ಆಮೇಲೆ ಕರಿಬೇವನ್ನು ನೀಟಾಗಿ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ. ಅದಾದಮೇಲೆ 1 ಕಪ್ಪಷ್ಟು ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ತಗೊಳ್ಳೋಣ. 1 kg ಅಷ್ಟು ಈರುಳ್ಳಿನ ನಾವು ಫಸ್ಟೇ ಉದ್ದುದ್ದಾಗಿ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀವಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ ರುಚಿಗೆ ತಕ್ಕಷ್ಟು. ರುಚಿಗೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ. ಅದಾದಮೇಲೆ ಅದನ್ನು ನೀಟಾಗಿ ಸ್ವಲ್ಪ ಕಲಿಸ್ಕೊಳ್ಳೋಣ. ನೀವು ಕಲಿಸ್ಕೊಂಡಾದ್ಮೇಲೆ ಕರಿಬೇವನ್ನು ಹಾಕಿ, ಕರಿಬೇವು ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಕಲಿಸ್ಕೊಳ್ಳಿ. ಕರಿಬೇವನ್ನ ನೀವು ನೀಟಾಗಿ ತೊಳೆದ್ಬಿಟ್ಟು ಅದನ್ನ ನೀಟಾಗಿ ಹಚ್ಕೊಳ್ಳಿ. ಹಚ್ಕೊಂಡ್ಬಿಟ್ರೆ ನಿಮ್ಗದು ತಿನ್ನಬೇಕಾದ್ರೆ ಚೆನ್ನಾಗಿ ಅನಿಸುತ್ತೆ. ಇವಾಗ ಬೆಳ್ಳುಳ್ಳಿ ತಗೊಳ್ಳೋಣ, ಅದನ್ನು ನೀಟಾಗಿ ಜಜ್ಕೊಳ್ಳಿ. ಅಂದರೆ ಫುಲ್ ಜಜ್ಜೋಕೆ ಹೋಗಬೇಡಿ, ಅರ್ಧಂಬರ್ಧ ಬೆಳ್ಳುಳ್ಳಿ ಜಜ್ಕೊಳ್ಳಿ. ಅದನ್ನು ಜಜ್ಜಿಬಿಟ್ಟು ನೀಟಾಗಿ ಅದನ್ನು ಕಲಿಸ್ಕೊಳ್ಳಿ ಅದ್ರ ಜೊತೆಗೆ. ಇವಾಗ ಕಡಲೆ ಹಿಟ್ಟು ಹಾಕೋಣ. ಅದಾದಮೇಲೆ ನಾವು ಸ್ವಲ್ಪ ಅಕ್ಕಿ ಹಿಟ್ಟನ್ನ ಸ್ವಲ್ಪ ಹಾಕೊಳ್ಳೋಣ, ಅರ್ಧ ಕಪ್ಪಷ್ಟು. ನೆಕ್ಸ್ಟು ಖಾರದ ಪುಡಿ, ನಿಮ್ಮ ಖಾರದ ತಕ್ಕನಂಗೆ ನೀವು ಖಾರದ ಪುಡಿ ಹಾಕ್ಕೊಳ್ಳಿ. ಇವಾಗ ಅದನ್ನು ನಾವು ನೀಟಾಗಿ ಕಲಿಸ್ಕೊಳ್ಳೋಣ. ಅದಾದಮೇಲೆ ಇನ್ನೊಂದು ಅರ್ಧ ಕಪ್ ಇರುತ್ತಲ್ವ ಅಕ್ಕಿ ಹಿಟ್ಟನ್ನ ನೀಟಾಗಿ ಕಲಿಸ್ಕೊಂಡಾದಮೇಲೆ ಅರ್ಧ ಕಪ್ಪಷ್ಟು ಇನ್ನೊಂದು ಸ್ವಲ್ಪ ಇರುತ್ತಲ್ವ ಆ ಅಕ್ಕಿ ಹಿಟ್ಟನ್ನ ಇನ್ನೊಂದು ಸರಿ ಹಾಕ್ಕೊಂಡು ಇನ್ನೊಂದು ಸರಿ ಕಲಿಸ್ಕೊಳ್ಳಿ. ಆವಾಗ ನೀಟಾಗಿ ಕುತ್ಕೊಳ್ಳುತ್ತೆ ಮತ್ತು ನೀಟಾಗಿ ನೀವು ಕಲಿಸ್ಕೊಳ್ಳಿ. ಮತ್ತು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಪಕೋಡ, ಈರುಳ್ಳಿ ಪಕೋಡ ಎಲ್ಲರಿಗೂ ಇಷ್ಟ ಆಗುತ್ತೆ. ಇದು ತುಂಬಾ ಸಿಂಪಲ್ ಆ್ಯಂಡ್ ಈಸಿಯಾದ ರೆಸಿಪಿ ನಾನು ಇವಾಗ ತೋರಿಸ್ತಾ ಇರೋದು. ಎಲ್ಲ ಕಲಿಸ್ಕೊಂಡಾಯಿತು. ಇವಾಗ ನಾವು ಒಂದು ಬಾಣಲಿಲಿ ಎಣ್ಣೆ ಇಟ್ಬಿಟ್ಟು ಅದು ಸ್ವಲ್ಪ ಕಾಯ್ದಾದಮೇಲೆ ನಾವು ಅದನ್ನು ಹಾಕೋಣ ನೀಟಾಗಿ. ಒಂದೊಂದು ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ನಾವು ಅದನ್ನು ನೀಟಾಗಿ ತೇಲ್ಸ್ಕೊಂಡು ಅದು ಸ್ವಲ್ಪ ಬ್ರೌನಿಷ್ ಕಲರ್ ಆಗೋವರೆಗೂ, ಸ್ವಲ್ಪ ರೆಡ್ಡಿಶ್ ಕಲರ್ ಬರುತ್ತೆ, ನೋಡೋಕ್ಕೆ ಕೆಂಪಗೆ ಆ ಥರ ಬರುತ್ತೆ. ಆವಾಗ ಚೆನ್ನಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಅರ್ಧಬರ್ಧ ಬೇಯಿಸ್ಕೋಬೇಡಿ. ಇವಾಗ ಅದನ್ನು ನೀಟಾಗಿ ಬೇಯೋಕೆ ಬಿಡೋಣ ಒಂದು ಸ್ವಲ್ಪ ಹೊತ್ತು. ಅದನ್ನ ತಿರ್ವಾಕೊಳ್ತಾ ಇರಿ ಆವಾಗವಾಗ. ಇದು ತುಂಬಾ ಸಿಂಪಲ್ ಮತ್ತು ಈಸಿಯಾದ ರೆಸಿಪಿ. ಸ್ವಲ್ಪ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ಇದನ್ನು ಮಾಡ್ಬೋದು ನಾವು. ಅದನ್ನು ನೀಟಾಗಿ ತಿರ್ವಾಕೊಳ್ಳಿ ಇನ್ನೊಂದು ಸ್ವಲ್ಪ. ಇಷ್ಟೇ. ಒಂದು ಸ್ವಲ್ಪ ಹೊತ್ತು ಆದಮೇಲೆ ಅದು ಬ್ರೌನಿಷ್ ಕಲರ್ ಆದಮೇಲೆ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ. ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಈ ರೆಸಿಪಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ.